Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾನು ಪಕ್ಷದ ಕಾರ್ಯಕರ್ತನಾಗಿ ಇರ್ತೇನೆ, ರಾಹುಲ್ ಗಾಂಧಿ ಭೇಟಿಯಾಗಿ ತೊಂದರೆ ಕೊಡಲ್ಲ, ಡೆಲ್ಲಿಲಿ ಡಿಸಿಎಂ ಡಿಕೆ ವೈರಾಗ್ಯದ ಮಾತು. ಸಿಎಂ ಕುರ್ಚಿ ಗಲಾಟೆಯಲ್ಲಿ ಮೆತ್ತಗಾದ್ರ ಡಿಕೆಶಿ, ಹೈಕಮಾಂಡ್ ಎಳೆದು ತರಲು ಡಿಕೆಶಿ ನಿರಾಕರಣೆ, ಬೆಂಬಲಿಗರಿಗೂ ಸೈಲೆಂಟ್ ಆಗಿರಲು ಸೂಚನೆ. ಹೈಕಮಾಂಡ್ಗೆ ಸಿಎಂ ಡಿಸಿಎಂ ವಿಚಾರ ಬೇಡವಾಗಿದೆ, ಕಾರ್ಯಕರ್ತ ಆಗೋದಾದ್ರೆ ಡಿಕೆಶಿ ರಾಜೀನಾಮೆ ಕೊಡ್ಲಿ, ಡಿಸಿಎಂಗೆ ಸವಾಲ್ ಹಾಕಿದ ಅಶೋಕ್. ಸ್ಯಾಂಡಲ್ವುಡ್ನಲ್ಲಿ ವಿಕೋಪಕ್ಕೆ ತಿರುಗಿದ ಸ್ಟಾರ್ ವಾರ್, ಸೈಬರ್ ಠಾಣೆ ಮೆಟ್ಟಿಲೇರಿದ ನಟ ದರ್ಶನ್ ಪತ್ನಿ, ಕೊಳಕು ಅಸಹ್ಯ ಸಂದೇಶದ ವಿರುದ್ಧ ದೂರು. ಹುಬ್ಬಳ್ಳಿಯಲ್ಲಿ ಮರ್ಯಾದೆ ಹತ್ಯೆ ಪ್ರಕರಣ ಸಿಬಿಐಗೆ ನೀಡುವಂತೆ ಮೃತಳ ಪತಿಯಿಂದ ಆಗ್ರಹ, ಸಮಾಜ ಕಲ್ಯಾಣ ಇಲಾಖೆ ಸತ್ತು ಹೋಗಿದೆ ಅಂತ ಕಿಡಿಕಿಡಿ. ವಿಜಯ್ ಹಜಾರೆ ಟೂರ್ನಿಯಲ್ಲಿ ಇತಿಹಾಸ, ಏಕದಿನ ಪಂದ್ಯದಲ್ಲಿ ಐನೂರ ಎಪ್ಪತ್ನಾಲ್ಕು ರನ್ ಕಲೆ ಹಾಕಿದ ಬಿಹಾರ, ಮತ್ತೆ ವೈಭವ್ ಸೂರ್ಯವಂಶಿ ಡ್ಯಾಶಿಂಗ್.